ನ್ಯೂಸ್ ಪಿ ವಿಆರ್ ಸಿಲ್ಕ್ಸ್ ಶೋರೂಮ್ ಪ್ರಾರಂಭ ಮಿನಿ ಕಂಚಿ ಎಂದು ಹೆಸರು ಪಡೆದಿರುವ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ ಮೂವತ್ತೊಂದನೇ ವಾರ್ಡಿನ ತಿಮ್ಮಸಂದ್ರದಲ್ಲಿ ಪಿವಿಆರ್ ಸಿಲ್ಕ್ಸ್ ನೂತನ ಬೃಹತ್ ಮಳಿಗೆಯನ್ನು ಪ್ರಾರಂಭಿಸಲಾಗಿದೆ ನೂತನ ಮಳಿಗೆಯಲ್ಲಿ ಪುರುಷರು ಮಹಿಳೆಯರು ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ಸೀರೆಗಳು ರೇಷ್ಮೆ ಸೀರೆಗಳು ಜೊತೆಗೆ ಫ್ಯಾನ್ಸಿ ಜೂಲಿಯರ್ಸ್ ಮಾರಾಟಕ್ಕೆ ಲಭ್ಯವಾಗಿದೆ ಗುಣಮಟ್ಟದ ಬಟ್ಟೆ ಮತ್ತು ರೇಷ್ಮೆ ಸೀರೆಗಳಿಗಾಗಿ ಗ್ರಾಹಕರು ಒಮ್ಮೆ ಭೇಟಿ ನೀಡಿ ಪಿವಿಆರ್ ಸಿಲ್ಕ್ಸ್ ಶೋರೂಮ್ ಶಿಡ್ಘಟ ರಸ್ತೆ ಚಿಂತಾಮಣಿ ಕಾಮಗಾರಿ ಪರಿತೀಲಿದೆ ಮೂರು ದಿವಸಗಳ ಹಿಂದೆ ಮೇಲೆ ಕಾಂಕ್ರೀಟ್ ಹಾಕುವಂಥ ಕೆಲಸ ಇತ್ತು ನಮ್ಮ ಆಸ್ಪತ್ರೆ ಅಭಿವೃದ್ಧಿ ಸಮಿತಿಯ ಸದಸ್ಯರಿಗೆಲ್ಲ ಜವಾಬ್ದಾರಿ ಹಿಡಿದು ಒಂದು ವಿಧಾನಸಭೆ ಅಡ್ಮಿಷನ್ ಆಯಿತು ಕಾಮಗಾರಿ ಗುಣಮಟ್ಟ ಕಾಯ್ದುಕೋಬೇಕು ಮತ್ತು ಯಾವುದೇ ರೀತಿ ಇಲ್ಲಿ ತೊಂದರೆ ಆಗೋ ರೀತಿಯಲ್ಲಿ ಅವ್ರಿಗೆ ಸಹಕಾರವನ್ನು ನೀಡಬೇಕು ಅಂತ ಹೇಳಿದೆ ನಮ್ಮ ಆಸ್ಪತ್ರೆ ಅಭಿವೃದ್ಧಿ ಸಮಿತಿ ಸದಸ್ಯರೆಲ್ಲ ಇಲ್ಲಿದ್ದು ಇಲ್ಲಿ ಕಾಮಗಾರಿ ಗುಣಮಟ್ಟ ಕಾಯ್ದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಈಗ ಇದು ಅರವತ್ತು ಬೆಡ್ ಇದ್ದಿದ್ದು ಈಗ ಇನ್ನೊಂದು ನಲ್ವತ್ತು ಬೆಡ್ಡು ಹೆಚ್ಚುವರಿ ಆಗುತ್ತೆ ನೂರು ಬೆಡ್ ನೂರು ಹಾಸಿಗೆಗಳ ಆಸ್ಪತ್ರೆ ಆಗ್ತದೆ ಈಗ ಅಲ್ಲಿಗಾಗಲೇ ನೂರು ಹಾಸಿಗೆಗಳ ಆಸ್ಪತ್ರೆ ಇದೆ ಈಗ ಅದನ್ನು ಏರಿಸಬೇಕು ಅಂತಕ್ಕಂಥದ್ದಕ್ಕೆ ಒಂದು ಎಲ್ಲ ರೀತಿ ಸಮಗ್ರ ಯೋಜನೆಯನ್ನು ನಾವು ರೆಡಿ ಮಾಡಿದ್ದೀವಿ ಈಗ ಅದಕ್ಕೆ ಅನುದಾನ ಒಂದು ವ್ಯವಸ್ಥೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ವಿ ಮತ್ತೊಂದು ಬೇರೆ ಒಂದು ಶು ಸೇವೆಗಳ ಒಂದು ವ್ಯವಸ್ಥೆಗೂ ಒಂದು ಪ್ರಯತ್ನ ಆಗ್ತಾಯಿದೆ ಅದು ಹೇಳ್ತೀನಿ ಮುಂದೆ ಅದು ಇದೆಲ್ಲ ಆದಮೇಲೆ ಅದಕ್ಕೆ ಒಂದು ಗಮನಕ್ಕೆ ಇರ್ತೀವಿ ಅದರಿಂದ ಒಟ್ಟಲ್ಲಿ ಇವತ್ತು ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಕಾಲೇಜಿದೆ ಅಲ್ಲಿ ಒಂದು ಆಸ್ಪತ್ರೆ ಈಗ ಸದ್ಯಕ್ಕೆ ಚಿಕ್ಕಬಳ್ಳಾಪುರ ನಗರದಲ್ಲಿ ನಡೀತಾ ಇದೆ ಅಲ್ಲಿಗೆ ಸುಮಾರು ಒಂಬತ್ತು ಕೋಟಿ ಚಿಲ್ಡ್ರನ್ನು ಕೆಂಡರ್ ಆಗ್ತಾಯಿದೆ ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿ ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತ ಪ್ರತ್ಯೇಕವಾಗಿ ಕಟ್ತಾ ಇದ್ದೀವಿ ಸಿಟಿ ಸ್ಕ್ಯಾನ್ ಇದೆ ಅದು ಈ ಒಂದು ಹಳೆ ಆಸ್ಪತ್ರೆಯಲ್ಲಿ ಈಗ ಅಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹಳೆ ಆಸ್ಪತ್ರೆಯಲ್ಲಿ ಪ್ರಾರಂಭ ಮಾಡಿದ್ವಿ ನಾನು ಮಂದಿ ಅಲ್ಲಿದೆ ಈಗ ಅದನ್ನೆಲ್ಲ ಒಂದು ಕಡೆ ಎಮ್ ಆರ್ ಐ ಕೊಡ್ತೀವಿ ಅಂತ ಹೇಳಿದಾರೆ ನಾವು ವೈದ್ಯಕೀಯ ಶಿಕ್ಷಣ ಸಚಿವರು ಯಾಕಂದರೆ ಮೆಡಿಕಲ್ ಕಾಲೇಜ್ ಅಟ್ಯಾಚ್ಮೆಂಟ್ ಅಲ್ಲೂ ಅಲ್ಲೂ ಮೇಲ್ಗಡೆ ಇರ್ತಕ್ಕಂಥ ಆಸ್ಪತ್ರೆಗೆ ಮೇಲ್ಗಡೆ ಎರಡು ಅಂತಸ್ತುಗಳನ್ನು ಮಾಡಬೇಕು ಒಂದು ಎರಡು ಫ್ಲೋರ್ ಹೆಚ್ಚುವರಿ ಮಾಡಬೇಕಂತಕ್ಕಂಥ ಉದ್ದೇಶ ಇದೆ ಈ ರೀತಿಯಾಗಿ ಜಿಲ್ಲೆಯಲ್ಲಿ ಆಸ್ಪತ್ರೆಗಳ ವ್ಯವಸ್ಥೆಯನ್ನು ಸುಧಾರಿಸಬೇಕು ನಮಗೆ ಸಮಸ್ಯೆ ಕಾಡ್ತಾ ಇರ್ತಕ್ಕಂಥದ್ದು ವೈದ್ಯರು ಇವತ್ತು ಸುಮಾರು ಬಾರಿ ನಾವು ಬೇರೆ ಬೇರೆ ಯೋಜನೆಗಳಲ್ಲಿ ಗುತ್ತಿಗೆ ಆಧಾರದ ಮೇಲೆ ವೈದ್ಯರ ನೇಮಕಾತಿಗೆ ನಾವು ಕರೆದಾಗ ಅಷ್ಟು ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಸಿಗ್ತಾ ಇಲ್ಲ ಕಾರಣ ಕೆಲವರು ಭಾಳಷ್ಟು ಜನ ಪಿ ಜಿ ಎಕ್ಸಾಮ್ಗೆ ನೀಟ್ ಎಕ್ಸಾಮ್ಗೆ ಓದಬೇಕು ಅನ್ನೋದು ಕೆಲವರು ಬರೋದಿಲ್ಲ ಬಂದರೆ ರಜಾ ಕೊಡ್ತಾರೆ ಸ್ವಲ್ಪ ಇದು ನಮಗೆ ತಗ್ಗಿರೋದು ಸಮಸ್ಯೆ ಇದೆ ಈಗ ಇವೆಲ್ಲ ಇದ್ದರೂ ಕೂಡ ಇವತ್ತು ನಿರಂತರವಾಗಿ ನಾವು ಪ್ರಕ್ರಿಯೆಯನ್ನು ಮಾಡ್ತಾಯಿದ್ದೀವಿ ಒಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಒಂದು ವ್ಯವಸ್ಥೆ ಸುಧಾರಣೆ ಆಗಬೇಕು ವೈದ್ಯರ ಮನಸ್ಥಿತಿನೂ ಬದಲಾವಣೆ ಆಗಬೇಕು ಮತ್ತು ಈ ಸರ್ಕಾರಿ ವ್ಯವಸ್ಥೆ ಮೇಲೆ ಸಾರ್ವಜನಿಕರಿಗೆ ನಂಬಿಕೆ ಬರಬೇಕು ಜಿಲ್ಲೆಯಲ್ಲೇ ದೊಡ್ಡ ತಾಲೂಕು ನಮ್ಮದು ನಗರನೂ ದೊಡ್ಡದು ತಾಲೂಕು ದೊಡ್ಡದು ಅದರಿಂದ ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಕಾಲೇಜ್ ಇರೋದರಿಂದ ಇದನ್ನು ಇಲ್ಲಿ ನಮ್ಮ ಆಸ್ಪತ್ರೆನ ಉನ್ನತ ಮಟ್ಟಕ್ಕೆ ದರ್ಜೆ ಈಗ ಆಗ್ನೇಳ್ ಹುಡುಗಿದು ನೂರ ನೂರ ಆಸ್ತಿ ಆಯಿತು ಅದು ನೂರ ಆಸ್ತಿ ಆಯಿತು ಇನ್ನೊಂದು ಬೇರೆ ಒಂದು ಸದ್ಯದಲ್ಲೇ ಅದನ್ನು ಕೂಡ ಒಂದು ಎರಡು ತಿಂಗಳಲ್ಲಿ ಒಂದು ಗಮನಕ್ಕೆ ತರ್ತೀನಿ ಸೊ ಅದು ಆಗುತ್ತೆ ಆಮೇಲೆ ಈ ಆಸ್ಪತ್ರೆಯಲ್ಲಿ ಮತ್ತೆ ಇನ್ನೊಂದು ಎಪ್ಪತ್ತೆಂಬತ್ತು ಬೆಡ್ ಹೆಚ್ಚು ಮಾಡುವಂಥದ್ದಕ್ಕೆ ಒಂದು ಯೋಜನೆ ರೆಡಿ ಮಾಡಿದ್ದೀವಿ ಮೇಲೆ ಇನ್ನು ಎರಡು ಫ್ಲೋರ್ ಕಟ್ಟಬೇಕು ಅಂತಕ್ಕಂಥ ಯೋಜನೆ ಇದೆ ಹಳೆ ಆಸ್ಪತ್ರೆ ಮೇಲೆ ಒಟ್ಟಾರೆಯಾಗಿ ಅದನ್ನು ಒಂದು ಖಾಸಗಿ ಕಾರ್ಪೊರೇಟ್ ಆಸ್ಪತ್ರೆಯಲ್ಲಿ ಏನು ಸೌಲಭ್ಯ ಇರಲಿಲ್ಲ ಆ ರೀತಿ ಅದನ್ನು ವಿನ್ಯಾಸವನ್ನು ಮಾಡಿಸೋ ಕೆಲಸ ಆಗಿದೆ ಆದರೆ ಹಣದ ಅನುದಾನದ ಒಂದು ವ್ಯವಸ್ಥೆ ಮಾಡಬೇಕು ಅದಕ್ಕೂ ಕೂಡ ಏನೇನು ಬೇರೆ ಬೇರೆ ಮಾರ್ಗಗಳನ್ನು ಹುಡುಕ್ತಾ ಇದ್ದೀನಿ ಖಂಡಿತ ಈಗ ಒಂದು ನಾಲ್ಕು ವರ್ಷ ನಾನು ದಿನ ಅವಧಿ ಇದೆ ನಾಲ್ಕು ವರ್ಷದಲ್ಲಿ ಅದನ್ನು ಆದಷ್ಟು ಅದನ್ನು ಮಾಡುವಂಥ ಒಂದು ಪ್ರಯತ್ನ ಮಾಡಿ ಇವತ್ತು ಒಳ್ಳೆಯ ಸೇವೆ ವೈದ್ಯಕೀಯ ಸೇವೆ ನಮ್ಮ ತಾಲೂಕಿನ ಜನತೆಗೆ ಸಿಗಬೇಕು ಪಕ್ಕದ ಶಡ್ಲಿಘಟ್ಟಕ್ಕೂ ಸಿಗಬೇಕು ಇನ್ನು ಬೇರೆಯವರು ಪಕ್ಕದಲ್ಲಿರ್ತಕ್ಕಂಥ ಒಂದು ಸಿಗಬೇಕಂತ ಉದ್ದೇಶದಿಂದ ಒಂದು ಯೋಜನೆ ಆಗ್ತದೆ ಬಂತು ನಾನು ತಂಡವು ಖಂಡಿತ ಇದು ನಾವು ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ವೈದ್ಯರಿಗೆ ಒಳ್ಳೆ ನಾವು ಸರ್ಕಾರಿ ವೇತನ ಕೊಡ್ತಾರೆ ಇವತ್ತು ಸರ್ಕಾರಿ ಸೇವೆಯಲ್ಲಿ ಸೇರಿಕೊಂಡಿರ್ತಕ್ಕಂಥ ವೈದ್ಯರು ಅವ್ರಿಗೆ ಗೊತ್ತಿದೆ ಇದು ನಾವು ಸೇವೆ ಮಾಡೋದಕ್ಕೆ ಇಲ್ಲಿ ಈ ಇಲಾಖೆಯಲ್ಲಿ ಸೇರಿದ್ದೀವಿ ನಾವು ಈ ಆಸ್ಪತ್ರೆಗಳಲ್ಲಿ ಬಡವರು ಬರ್ತಾರೆ ಅವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆಗೆ ಹಣ ಕೊಟ್ಟು ಶಕ್ತಿ ಇಲ್ಲದೇ ಇರ್ತಕ್ಕಂಥವರು ಇವತ್ತು ಇಲ್ಲಿ ಬರ್ತಾ ಇದ್ದಾರೆ ಅಂಥವ್ರ ಹತ್ರ ಇವತ್ತು ಹಣ ಪಡಿತಕ್ಕಂಥದ್ದು ನಿಜವಾಗ್ಲೂ ಅದನ್ನು ಕ್ಷಮಿಸಕ್ಕೆ ಆಗದೇ ಇರ್ತಕ್ಕಂಥದ್ದು ಖಂಡಿತ ಅದನ್ನು ಈಗಾಗಲೇ ನಮಗೆ ನಮ್ಮ ಮೆಡಿಕಲ್ ಆಫೀಸರ್ ಹೇಳಿದ್ದೀವಿ ಅದನ್ನು ತನಿಖೆ ಅವರು ಅದ್ರ ಬಗ್ಗೆ ಭಾಳ ಕಠಿಣವಾಗಿ ಕ್ರಮ ತಗೋಬೇಕು ನಾನು ಡಿ ಎಚ್ ಒ ಹೇಳ್ತೀನಿ ಆ ರೀತಿ ನಾನು ಮತ್ತೊಮ್ಮೆ ವೈದ್ಯರಲ್ಲಿ ವಿನಂತಿ ಮಾಡಿಕೊಡ್ತೇನೆ ಈ ರೀತಿಯಾದಂಥ ಒಂದು ಮನಸ್ಥಿತಿಯನ್ನು ನಾವು ಬಿಡಬೇಕು ಯಾಕಂದರೆ ನಾನು ಹಿಂದೇನು ಇಲ್ಲಿ ಸಭೆ ಮಾಡಿದಾಗ ಭಾಳಷ್ಟು ಸೂಕ್ಷ್ಮವಾಗಿ ಎಲ್ಲರೂ ಹೇಳಿದ್ದೆ ಇಲ್ಲಿರ್ತಕ್ಕಂಥದ್ದು ಸೇವೆ ಮಾಡಬೇಕು ಆಮೇಲೆ ಈಗ ನಮ್ಮಲ್ಲಿ ನಿರ್ಬಂಧ ಇಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಸಮಯ ಏನು ಸೇವಾ ಸಮಯ ಏನಿರ್ತದೆ ಆ ಸಮಯ ಮೀರಿದ ಆದಮೇಲೆ ಅವರು ಖಾಸಗಿಯಾಗಿ ಅವರು ಪ್ರಾಕ್ಟೀಸ್ ಮಾಡುವಂಥದ್ದಕ್ಕೆ ಅವ್ರಿಗೆ ಅವಕಾಶ ಇದೆ ಅದರಿಂದ ಅದನ್ನು ನಿರ್ಬಂಧ ಏರಿಲ್ಲ ಎಲ್ಲೂ ಖಾಸಗಿಯಲ್ಲೂ ಮಾಡಬಾರ್ದು ಅಂತಿಲ್ಲ ಅವ್ರ ಹೆಸರಲ್ಲಿ ಮಾಡಬಾರ್ದು ಅವರು ಅಂದರೆ ಅವರ ಹೆಸರಲ್ಲಿ ಆಸ್ಪತ್ರೆ ಮತ್ತೊಂದು ಪ್ರಾರಂಭ ಮಾಡೋಕ್ಕಿಲ್ಲ ಆದರೆ ಕನ್ಸಲ್ಟೆಂಟಾಗಿ ಹೋಗ್ಲಿಕ್ಕೆ ಅವಕಾಶ ಇದೆ ಈ ಥರ ಸರ್ಕಾರದಲ್ಲೂ ಸ್ವಲ್ಪ ಅವಕಾಶಗಳು ಕೊಟ್ಟಿದ್ದರೂ ಸಹ ಇವತ್ತು ಅದನ್ನು ಈ ಮಟ್ಟಕ್ಕೆ ಕೈ ಚಾಚಿ ಬಡವರ ಹತ್ರ ಹಣ ಪಡಿತಕ್ಕಂಥದ್ದು ನಾವು ಯಾರು ಹೋಗ್ತಕ್ಕಂಥ ವಿಚಾರ ಅಲ್ಲ ಖಂಡಿತ ಅದರಲ್ಲಿ ಕ್ರಮ ಮಾಡ್ತೀವಿ ನಾವು ಏನು ಕಾನೂನು ವ್ಯಾಪ್ತಿಯಲ್ಲಿ ಏನು ಕ್ರಮ ಆಗಬೇಕು ಖಂಡಿತ ಮಾಡ್ತೀವಿ ಸಾರ್ವಜನಿಕರು ಅಷ್ಟೇ ಆ ರೀತಿ ಏನಾದರೂ ಯಾರಾದ್ರೂ ಒತ್ತಡ ಮಾಡಿದ್ರೆ ಖಂಡಿತ ಅದನ್ನು ಗಮನಕ್ಕೆ ತರಬೇಕಾಗುತ್ತೆ ನಾನು ಅದಕ್ಕೆ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಬೇಕು ಯಾರು ಗಮನಕ್ಕೆ ತರಬೇಕು ಅಂತಕ್ಕಂಥದ್ದನ್ನು ಸ್ವಲ್ಪ ಆಲೋಚನೆ ಮಾಡಿ ಒಂದು ಯಾವ ನಂಬರ್ಗೆ ಫೋನ್ ಮಾಡಬೇಕು ಯಾವ ರೀತಿ ದೂರು ಕೊಡಬೇಕು ಯಾರಾದ್ರನ್ನ ಕೇಳಿ ಅಂತ ವ್ಯವಸ್ಥೆಯನ್ನು ಮಾಡುವಂಥದ್ದಕ್ಕೆ ಆಲೋಚನೆ ಮಾಡಿ ಮಾಡಿ ಇವತ್ತು ನಿರಂತರವಾಗಿ ಕೂಡ ನಾವು ಕರೆದಿದ್ವಿ ಕಾಲ್ಫರ್ ಮಾಡಿದ್ವಿ ಭಾಳಷ್ಟು ತಜ್ಞ ತಜ್ಞ ವೈದ್ಯರ ನೇಮಕಾತಿಗೆ ಸರ್ಕಾರ ತಯಾರಿದೆ ವಿವಿಧ ಯೋಜನೆಗಳಲ್ಲಿ ಅಂದರೆ ನೇರ ನೇರ ನೇಮಕ ನೇಮಕಾತಿ ಒಂದು ಕಡ್ಡಾಯ ಏನು ಏನೋ ಒಂದು ಪರ್ಮನೆಂಟ್ ಕಾಯಂ ನೇಮಕಾತಿ ಬಗ್ಗೆ ಇನ್ನೂ ಸರ್ಕಾರ ತೀರ್ಮಾನ ಮಾಡಬೇಕು ಆದರೆ ಏನು ಇದನ್ನು ಏನು ಗುತ್ತಿಗೆ ಆಧಾರದ ಮೇಲೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೆಗೆದುಕೊಳ್ಳೋ ಅಧಿಕಾರ ಇದೆ ಬಿ ಎಚ್ ಒಗೆ ಈಗ ಕಾಲ್ಫರ್ ಮಾಡಿದ್ದಾರೆ ಇವತ್ತು ನರ್ಸಿಂಗ್ ಇದೆ ಬೇರೆ ಬೇರೆ ಸ್ಟಾಫ್ ಇದೆ ಸ್ಪೆಷಲಿಸ್ಟ್ ವೈದ್ಯರದ್ದು ದೊಡ್ಡ ಪಟ್ಟಿ ಇದೆ ಈಗ ಅರ್ಜಿಗಳೆಲ್ಲ ಹಾಕ್ತಾ ಇದ್ದಾರೆ ನೋಡೋಣ ಈಗ ವೈದ್ಯರು ಮುಂದೆ ಬರ್ತಾ ಇಲ್ಲ ಸರ್ಕಾರ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂಥದ್ದಕ್ಕೆ ಮುಂದೆ ಬರ್ತಾ ಇಲ್ಲ ಆದರೂ ಇವತ್ತು ನಮ್ಮ ಪ್ರಯತ್ನ ನಿರಂತರವಾಗಿದೆ ಇದು ಎಲ್ಲ ವೈದ್ಯಕೀಯ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಅವ್ರ ಮೇಲೂ ಅವಲಂಬಿತವಾಗಿರ್ತಾರೆ ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ ಗ್ರಾಮೀಣ ಪ್ರದೇಶದಿಂದ ಕೂಡ ಭಾಳ ಜನ ಹೋಗಿ ಮೆಡಿಕಲ್ ಡಾಕ್ಟರ್ಸ್ ಆಗ್ತಾರೆ ಎಲ್ಲ ಒಂದು ಕಡೆ ಅವರು ಕೂಡ ನಾವು ಈ ಭಾಗದಲ್ಲೇ ಬಂದು ನಮ್ಮ ಊರು ನಮ್ಮ ಭಾಗದಲ್ಲೇ ಸೇವೆ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಬಂದಾಗ ಮಾತ್ರ ಇದು ನಾವು ಫಿಲ್ ಅಪ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಪ್ರಯತ್ನ ಯಾರೇ ಟೆಂಡರ್ ಕರೆದಿದ್ರು ಕೂಡ ಅವ್ರ ಮೇಲೆ ದಬಾಳಿಕೆ ಮಾಡುವಂಥವ್ರು ಕಮ್ಮಿ ಇಲ್ಲ ಇವತ್ತು ಅಂಗಡಿಗಳಿಗೆ ಹೋಗೋವಂಥವ್ರು ಒಳಗೆ ಅಲ್ಲಿ ಆ ಕಡೆ ಹಸಂತೂ ಒಳಗೆ ನಿಲ್ಸ್ಬಿಟ್ಟೋದು ಆಚೆ ಹೋಗೋದು ಅವರು ಅಚ್ಮಾತ್ ಜನ ದುಡ್ಡು ಸಿಗುತ್ತೆ ಅಂತ ಒಳಗೆ ನಿಲ್ಸ್ಬಿಟ್ಟು ಆಚೆವರೆಗೂ ಅವಕಾಶ ಕೊಡುವಂಥ ಕೆಲಸ ಆಗ್ತಾ ಇದೆ ಅದರಿಂದ ಇವತ್ತು ಈಗ ಪಾರ್ಕಿಂಗ್ ವ್ಯವಸ್ಥೆಯು ಇವೆಲ್ಲ ಟೆಂಡರ್ ಕರೆದು ಗುತ್ತಿಗೆ ಕೊಟ್ಟು ಮಾಡುವಂಥದ್ದು ಇಲ್ಲ ಅದನ್ನು ಬಿಗಿಗೊಳಿಸೋಂಥದ್ದು ಮತ್ತೊಂದಕ್ಕೆ ನಾವು ಯಾಕಂದರೆ ವೈದ್ಯರು ಅದು ಮಾಡಬೇಕು ಈ ಕಡೆ ಸೇವೆಗಳು ಮಾಡಬೇಕು ಇವೆಲ್ಲ ಇದೆ ಅದರಿಂದ ಇವೆಲ್ಲ ಕೆಲವು ಸಾರ್ವಜನಿಕರನ್ನು ನಾನು ನಿಲ್ಲಿಸ್ಕೊಡ್ತೇನೆ ಆಸ್ಪತ್ರೆ ಆವರಣದಲ್ಲಿ ದಯವಿಟ್ಟು ಸ್ವಲ್ಪ ಶಿಸ್ತಿನಿಂದ ಒಂದು ವ್ಯವಸ್ಥಿತವಾಗಿ ಒಂದು ಮುಂದೆ ಇದಕ್ಕೆಲ್ಲ ಸ್ವಲ್ಪ ಡಿಸೈನ್ ಮಾಡ್ತೀವಿ ಒಂದು ಇದು ಯಾಕಂದರೆ ಸ್ವಲ್ಪ ನೋಡಿಲ್ಲ ಎಲ್ಲದರಲ್ಲಿ ನಿಲ್ಲಿಸುವಂಥದ್ದು ಇದೆ ಇಲ್ಲ ಅಂತ ಹೇಳಲ್ಲ ಯಾಕಂದರೆ ಡೆಸಿಗ್ನೇಟೆಡ್ ಆಗಿ ಕರೆಕ್ಟಾಗಿ ಎಲ್ಲಿ ದ್ವಿಚಕ್ರ ವಾಹನ ನಿಲ್ಲಿಸಬೇಕು ಎಲ್ಲಿ ಫೋರ್ ವೀಲರ್ ನಿಲ್ಲಿಸಬೇಕು ಅದನ್ನು ಕರೆಕ್ಟಾಗಿ ನಾವು ಇದು ಮಾಡಿದಾಗ ಖಂಡಿತ ಅದಕ್ಕೆ ಸಾಧ್ಯ ಆಗುತ್ತೆ ನೋಡೋಣ ಈಗ ಕೆಲವು ನಾನು ಎಲ್ಲ ಹೆಚ್ಚು ಹೇಳೋಕ್ಕಾಗೋದಿಲ್ಲ ಅಂತ ವಿಚಾರ ಕೆಲವೆಲ್ಲ ಬದಲಾವಣೆಗಳು ಮಾಡುವಂತ ಮಾಡ್ತಾ ಇದ್ವಿ ಅವಾಗ ಅದಕ್ಕೆ ಒಂದು ಸರಿಯಾದ ರೀತಿ ವಾಹನ ನಿಲುಗಡೆ ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ನಮ್ಮ ತಾಲೂಕಿನಲ್ಲಿ ಪ್ರಾರಂಭ ಮಾಡುವಂತ ಕೆಲಸ ಕೈ ಹಾಕಿದ್ದೀವಿ ನಮ್ಮ ಟಿಪ್ಪು ನಗರ ಪಾಳ್ಯ ಮತ್ತು ಸಂಶೋಧನೆ ಈ ಭಾಗದ ಜನ ಬಡ ಜನತೆ ಇರುವಂತ ಭಾಗದಲ್ಲಿ ನಮ್ಮ ಕ್ಲಿನಿಕ್ ತೆರೆಯುವಂಥದಕ್ಕೆ ಈಗ ಸ್ಥಳ ನೋಡ್ತಾ ಇದ್ದೀವಿ ಆದಷ್ಟು ಬೇಗ ಈಗ ಒಂದು ಜಾಗ ನೋಡಿದ್ವಿ ಸ್ವಲ್ಪ ಚಿಕ್ಕದಾಯಿತು ಅಂತ ಹೇಳಿ ಅದನ್ನು ಇದು ಮಾಡಲಿಲ್ಲ ಈಗ ಇನ್ನೊಂದು ಜಾಗ ನೋಡ್ತಾ ಇದ್ದೀವಿ ಜಾಗ ಸಿಕ್ಕಿದ ತಕ್ಷಣ ಅದು ಪ್ರಕ್ರಿಯೆಗಳು ಮಾಡ್ತೀವಿ ಸರ್ಕಾರದಿಂದ ಮಂಜೂರಾತಿ ಸಿಕ್ಕಿದೆ ಅದೊಂದು ನಮ್ಮ ಕ್ಲಿನಿಕನ್ನು ನಾವು ಆ ಭಾಗದಲ್ಲಿ ಟಿಪ್ಪು ನಗರ ಚೋಲೇಟ್ ಠಾಣೆ ಆ ಭಾಗದ ಜನರಿಗೆ ವಿಶೇಷವಾಗಿ ಅವರಿಗೆ ಅನುಕೂಲ ಆಗಿರ್ತಕ್ಕಂಥ ಅವರಿಗೆ ಹತ್ತಿರ ಇರ್ತಕ್ಕಂಥ ಇದು ಮಾಡ್ತೀವಿ